ನಮಸ್ಕಾರ ನಾನು ತನೀಷಾ ಧೈರ್ಯಂ ಸರ್ವತ್ರ ಸಾಧನಂ ಹೆಸರು ಕೇಳಕ್ಕೆ ತುಂಬಾ ವಿಭಿನ್ನವಾಗಿದೆ ಡೈರೆಕ್ಟ್ರ್ ಸಾಯಿರಾಮ್ ಅವರು ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳನ್ನು ನಮಗೆ ಗೊತ್ತಿದ್ರೂ ಕೂಡ ನಮಗೆ ಅದು ಗೊತ್ತಿರೋಲ್ಲ ಅನ್ನೋ ರೀತಿನಲ್ಲಿರುತ್ತೆ ಅಂಥ ವಿಷಯಗಳನ್ನು ತಲುಪಿಸುವಂಥ ಪ್ರಯತ್ನ ಮಾಡಿದ್ದಾರೆ ಅನುಷಾ ರಾಯವರು ಹೀರೋಯಿನ್ ಆಗಿ ಮಾಡಿದ್ದಾರೆ ವಿವಾನ್ ಅವರು ಹೀರೋ ಆಗಿ ಮಾಡಿದ್ದಾರೆ ವಿವಾನ್ ಅವರು ಫಸ್ಟ್ ಟೈಮ್ ಸ್ಕ್ರೀನ್ ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರು ಬಟ್ ಸಿನಿಮಾ ನೋಡಿದ್ರೆ ಎಲ್ಲೂ ಆ ರೀತಿಯಾಗಿ ಅನ್ನಿಸ್ತಾ ಇಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಯಶ್ ಶೆಟ್ಟಿ ಅವರು ಅವ್ರ ಬಗ್ಗೆ ಹೇಳಲೇಬೇಕು ಯಾ ವಿಲನ್ ಇಸ್ ಅ ನ್ಯೂ ಹೀರೋ ಅಂತ ಹೇಳ್ಬೋದು ಸೊ ಸಿನಿಮಾದಲ್ಲಿ ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಅವ್ರದ್ದೇ ಇದೆ ಅನ್ನೋಷ್ಟು ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು ಬಹಳಷ್ಟು ಅವ್ರು ಆಡೋವಂಥ ಮಾತುಗಳನ್ನು ನಾನು ಹಂಗಂದ್ರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದು ಸತಿ ಕೇಳಬೇಕು ಮತ್ತೊಂದು ಸತಿ ಅವ್ರೇನೋ ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ಅಷ್ಟು ರಿಜಿಸ್ಟರ್ ಆಗ್ತಾಯಿತ್ತು ಅವ್ರು ಆಡೋವಂಥ ಪ್ರತಿಯೊಂದು ಮಾತು ಅಥವಾ ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನಲ್ಲೂ ಇದು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಜಾಗದಲ್ಲಿ ಇದು ನಡೀತಾ ಇದೆ ಅದನ್ನು ನಾವೆಲ್ಲೋ ತುಂಬ ಲೈವ್ ಆಗಿ ನೋಡ್ತಾ ಇದ್ದೀವಿ ಅನ್ನೋಷ್ಟು ಹತ್ತಿರದಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ ಎಲ್ಲರೂ ತುಂಬ ಚೆನ್ನಾಗಿ ಸಿನಿಮಾದ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಐ ತಿಂಕ್ ಡೈರೆಕ್ಟರ್ ಎಲ್ಲರಿಗೂ ತುಂಬ ಚೆನ್ನಾಗಿ ಹೋಮ್ ವರ್ಕ್ ಮಾಡಿಸಿದ್ದೀರಾ ಅಂತ ಕಾಣಿಸುತ್ತೆ ಅದು ಎದ್ದು ಕಾಣಿಸ್ತಾ ಇದೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾಗೆ ಎಲ್ಲರಲ್ಲಿ ಇಷ್ಟೇ ಕನ್ನಡ ಸಿನಿಮಾ ಬೆಳಿಬೇಕು ಅಂತಂದರೆ ಮೊದಲು ನಾವು ಅದನ್ನು ಚೆನ್ನಾಗಿದೆಯಾ ಇಲ್ವಾ ಅಂತ ಬಂದು ನೋಡಬೇಕು ಬಂದು ನೋಡಿದ್ರಷ್ಟೇ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಾಗೋದಕ್ಕೆ ಸಾಧ್ಯ ಸೊ ಎಲ್ಲ ಕನ್ನಡ ಸಿನಿಮಾ ಅಂತ ಬಂದು ನೋಡಿ ಧೈರ್ಯ ಸರ್ವತ್ರ ಸಾಧನಂ ಹೆಸರು ತುಂಬ ವಿಭಿನ್ನವಾಗಿದೆ ಅಷ್ಟೇ ಚೆನ್ನಾಗಿದೆ ಕಾನ್ಸೆಪ್ಟ್ ಕೂಡ ಕಾನ್ಸೆಪ್ಟಲ್ಲಿ ಮೇಲೂ ಕೀಳು ಅಂತ ಇರಬಹುದು ಒಬ್ಬರು ಅಟ್ಟಹಾಸ್ತಿನ ಮೆರಿತಾ ಇರುವಂಥದ್ದಾಗಿರ್ಬಹುದು ಅಥವಾ ಒಬ್ಬರು ನರಳ್ತಾ ಇದ್ದಾರೆ ಅಂತ ಇರಬಹುದು ಅದೆಲ್ಲದಕ್ಕೂ ಒಂದು ಸಲ್ಯೂಷನ್ ಅನ್ನೋದು ಇದ್ದೇ ಇರ ಇದ್ದೇ ಇರುತ್ತೆ ಆ ಸಲ್ಯೂಷನ್ ಹೇಗೆ ಬರುತ್ತೆ ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರೋಲ್ಲ ಬಟ್ ನಮ್ಮ ಜೀವನ ನಡೀತಾ ಇದ್ದ ಹಾಗೇ ನಮಗೊಂದು ಎಲ್ಲ ಡೋರ್ಸ್ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಅಂದಾಗ ಒಂದು ಡೋರ್ ನಮಗೋಸ್ಕರ ದೇವರು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ ಅದನ್ನು ಈ ಸಿನಿಮಾದಲ್ಲಿ ನೋಡ್ಬೋದು ಐ ತಿಂಕ್ ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರಬಹುದು ಅಂತ ಅನ್ಸುತ್ತೆ ಅಷ್ಟು ರಾ ಆಗಿದೆ ಸಿನಿಮಾ ತುಂಬಾ ಚೆನ್ನಾಗಿದೆ ಎಲ್ಲರೂ ದಯವಿಟ್ಟು ಸಿನಿಮಾನ ಗೆ ಬಂದು ನೋಡಿ ಆಲ್ ದಿ ವೆರಿ ಬೆಸ್ಟ್ ಹೋಲ್ ಟೀಮ್ ああ。